ಈಗ ರೀಲ್ಸ್ ಮಾಡಿದಾಗ ಸಾಕಷ್ಟು ಅಪ್ಲೋಡ್ ಮಾಡಿದಾಗ ಕೆಟ್ಟದಾಗಿ ಕಮೆಂಟ್ ಬರುತ್ತೆ, ಟ್ರೋಲ್ ಮಾಡ್ತಾರೆ. ಸೊ ನಿಮಗೆ ಆ ಥರ ಏನಾದ್ರು ಟ್ರೋಲ್ ಮಾಡಿದ್ದಿದ್ಯಾ, ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಿದ್ಯಾ? ಅವ್ರಿಗೇನು ಹೇಳ್ತೀರಾ ಟ್ರೋಲರ್ಸ್ಗೆ, ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆ?
ಟ್ರೋಲ್ ಮಾಡಿರೋದು ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ, ಬಟ್ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇರುತ್ತೆ. ಬ್ಯಾಡ್ ಕಮೆಂಟ್ಸ್ ಅಂದರೆ oh you are looking hot, you are looking sexy, ಈ ಥರ ಬ್ಯೂಟಿಫುಲ್ ಅದು ಇದು ಅಂತ ಅಂತಾರೆ. ಬ್ಯೂಟಿಫುಲ್ ಎಲ್ಲ ಓಕೆ, ಹಾಟು ಸೆಕ್ಸಿ ಅಂತ ಎಲ್ಲ ಇದು ಮಾಡ್ತಾರೆ. ಬಟ್ ನಾನು ಅದನ್ನು ತುಂಬ ಇದು ಮಾಡ್ಕೊಳಕ್ಕೆ ಹೋಗಲ್ಲ, ನಾ ಇಗ್ನೋರ್ ಮಾಡಿಬಿಡ್ತೀನಿ. ನಂಗೆ
ನೀವು ಹೇಗೋ ಸೋಷಿಯಲ್ ಮೀಡಿಯಾ ಸ್ಟಾರು, ಸೊ ಹೇಳ್ತೀರಾ ಹಾಟು ಸೆಕ್ಸಿ ಹಾಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಪ್ರಪೋಸ್ ಮಾಡಿದ್ದಿದ್ಯಾ?
ತುಂಬ ಜನ ಪ್ರಪೋಸ್ ಮಾಡಿದ್ದಾರೆ, ಮಾಡಿಲ್ಲ ಅಂತ ಏನಿಲ್ಲ. ಬಟ್ ನಾನು ಅದನ್ನು ತುಂಬ ಪಾಯಿಂಟೆಡ್ ಆಗು ಮಾಡಿಲ್ಲ, ಸುಮ್ಮನೆ ಇಗ್ನೋರ್ ಮಾಡಿಬಿಟ್ಟಿದ್ದೀನಿ.
ನಿಮ್ಮ ಗಂಡ ನೋಡಿದಾರಾ ಪ್ರಪೋಸ್ ಮಾಡೋದು, ಆ ಥರ ಕಮೆಂಟ್ಸ್ಗಳು ಹಾಕೋದು? ಅದು ಗಂಡ ಏನು ಹೇಳ್ತಾರೆ ಈ ಥರ ಟ್ರೋಲ್ ಮಾಡ್ತಾರೆ, ಬ್ಯಾಡ್ ಕಮೆಂಟ್ಸ್, ಈ ಹಾಟು ಸೆಕ್ಸಿ ಆ ಥರ ಎಲ್ಲ ಹಾಕಿದಾಗ ನಿಮ್ಮ ಗಂಡ ಏನು ಹೇಳ್ತಾರೆ ಅಂತ?
ನನ್ನ ಗಂಡ ನೋಡ್ಲಿಕ್ಕಿಂತ ಮುಂಚೆ ನಾನು ಅದು ಕಮೆಂಟ್ಸ್ನ ಡಿಲೀಟ್ ಮಾಡಿಬಿಟ್ಟಿರ್ತೀನಿ. ಸಮ್ಟೈಮ್ಸ್ ಹೇಳ್ಬಿಡ್ತೀನಿ,
ಹ್ಞೂ ಏನಂತ ಹೇಳ್ತೀರಾ ನೀವು ನಿಮ್ಮ ಗಂಡನ ಹತ್ರ?
ನೋಡಿ ಹಿಂಗೆಲ್ಲ ಹಾಕಿದ್ದಾರೆ, ನನಗಿನ್ನೂ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ, ನೀನೇನಾದರೂ ಗಾಂಚಲಿ ಮಾಡಿದ್ರೆ ನೀನು
ರಿಜೆಕ್ಟ್ ಮಾಡ್ತೀನಿ ಅಂತನಾ?
ರಿಜೆಕ್ಟ್ ಮಾಡಿಬಿಡ್ತೀನಿ, ನಾನು ಅಲ್ಲಿ ಹೋಗ್ಬಿಡ್ತೀನಿ ಅಂತ ಹೇಳ್ತೀನಿ.
ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅವಾಗ?
ಅವ್ರು ಇನ್ನೇನು ಕಾಮಿಡಿಯಾಗಿ ತೊಗೊಳ್ತಾರೆ, ನನ್ನ ನಮ್ಮ ಲೈಕ್ ಬೇಬಿ ಥರ ಟ್ರೀಟ್ ಮಾಡ್ತಾರೆ. ಸೊ ನಾನು ಅದನ್ನು ಜಾಸ್ತಿ ಸೀರಿಯಸ್ ಆಗಿ ಮಾಡಿ ತೊಗೊಳ್ಳಲ್ಲ.
ಈಗ ಮನೆಯವರೆಲ್ಲ ರೀಲ್ಸ್ ಮಾಡೋಕ್ಕೆ ಏನು ಹೇಳ್ತಾರೆ? ಸಾಕಷ್ಟು ಮನೇಲಿ ಬಿಡೋದೇ ಇಲ್ಲ, ಕದ್ದು ಮುಚ್ಚಿ ರೀಲ್ಸ್ ಮಾಡ್ತಾರೆ. ಈಗ ಗಂಡ ಒಂದು ಕಡೆ, ಇನ್ನೊಂದು ಕಡೆ ತಾಯಿ ಮನೆ, ಹೇಗೆ ನೀವು ಕದ್ದು ಮುಚ್ಚಿ ರೀಲ್ಸ್ ಮಾಡ್ತೀರಾ?
ಕದ್ದು ಮುಚ್ಚಿ ಅಂತ ಯಾವತ್ತೂ ನಾನು ಮಾಡಿಲ್ಲ. ನಾ ಬಿಫೋರ್ ಮ್ಯಾರೇಜ್ ನಂಗೆ ಮಮ್ಮಿನೇ ಸಪೋರ್ಟ್ ಮಾಡ್ತಾಯಿದ್ರು, ಮಮ್ಮಿನೇ ರೀಲ್ಸ್ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬರ್ತಾಯಿದ್ರು. ಇನ್ನು ಆಫ್ಟರ್ ಮ್ಯಾರೇಜ್ ಹಸ್ಬೆಂಡ್ ಅವ್ರು ಔಟ್ಸೈಡ್ ಎಲ್ಲಾದರೂ ಹೋದರೆ ಹಸ್ಬೆಂಡ್ ಮಾಡ್ತಾರೆ, ಇಲ್ಲಾಂದರೆ ಸೆಲ್ಫಿ ವೀಡಿಯೋದಲ್ಲಿ ನಾನು ಮಾಡ್ಕೊಂಡು ಇದು ಮಾಡ್ತೀನಿ.